ಓ, ಆರನೇ ಬಾರಿ ಆರನೇ ಬಾರಿ ರೆಡಿ ಆಯ್ತು ಗಾಡಿ. ಆರನೇ ಬಾರಿ ವಾಹನ ಸಿದ್ಧವಾಯಿತು, ನೋಡೇ ಬಿಡೋಣ. ಹಾಂ, ಸೊ ಇದು ಲಾಸ್ಟ್ ಪ್ರಯತ್ನ ನಂದು ಅಷ್ಟೇ, ಲಾಸ್ಟ್ ವಿಡಿಯೋ. ಆದರೆ ಆಗಲಿ, ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಯ್ತಾ ಇರೋದೆ. ನೋಡ ಕಾರ್ನವರು, ಅಯ್ಯೋ ಶಿವ, ಸ್ವಲ್ಪ ಅವಕಾಶ ಮಾಡಿಕೊಡ್ರಪ್ಪ ದಯವಿಟ್ಟು. ಹಾಂ, ಛೇ, ಒಂದು ಸ್ವಲ್ಪ ಹೊತ್ತು ತಾಳಿದವನು ಬಾಳಿಯನು ಅದೇ, ಸ್ವಲ್ಪ ತಾಳ್ಮೆ ಇರಬೇಕು ಮನುಷ್ಯನಿಗೆ. ನೋಡೇ ಬಿಡೋಣ. ಹಾಂ, ಆರನೇ ಟೈಮು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು. ಏ ಇಳ್ಗ ಮರೆಯ ಬೇಗ ನೀನು. ಎಸ್, ಹಾಂ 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 ಹಾಂ, ಆಯ್ತು ಆಯ್ತು, ಆಯ್ತದೆ ಆಯ್ತದೆ, ನಿನ್ನ ಮನ್ಸು ಮಾಡ್ಬೇಕಣ. ಅಯ್ಯೋ ಅಯ್ಯೋ ಬಂತು. ಅಯ್ಯೋ, ನಮ್ಮ ಈ ಅಣ್ಣಂದು ಭಾರಿ ತಲೆನೋವಾಯ್ತಪ್ಪ ನನಗೆ. ವಾ ವಾ ವಾ, ಆಯ್ತದೆ ಆಯ್ತದೆ, ಗ್ಯಾರಂಟಿ ಮುರಿದಾಕ್ತಾನೆ ಕಣ ಈ ಅಣ್ಣ. ಒಟ್ಟು ನೋಡಿ ವ್ಯವಹಾರ ಮಾಡಬೇಕು ಸಾಧ್ಯ. ಅದ ಇದು ಯಾಕೆ ಎಳ್ದ ಎಳ್ದು ಬಿಡ್ತಾ ಇದ್ರು ಅಂತ ನಂಗೆ ಅರ್ಥ ಆಯ್ತಿಲ್ಲ. ಅಯ್ಯೋ, ಬಿಡಬಾರ್ದು, ಎಳ್ದ ಎಳ್ದು ಬಿಡಬೇಡಿ ಬಿಡಬೇಡಿ. ಅದ ಅದೆಲ್ಲ ಮುರಿದೋಯ್ತದೆ ಅಷ್ಟೇ ವೀಲೆಲ್ಲ. ಏಯ್, ಆ ಮರಕ್ಕೆ ನೋಡು, ಹಗ್ಗೆಲ್ಲ ಸಿಕ್ಕಾಕೊಂಡದ ನೋಡ್ರಣ. ಅದ ಅಲ್ಲಿ ನೋಡಲಿ, ಅದನ್ನೆಲ್ಲ ಬುಡ್ಸಕ್ ಕೇಳವ್ರನ್ನ ಒಂಚೂರು. ಹಾ, ಏ ಅಲ್ಲಿ ನೋಡ, ಈಗ ಈಗ ನೋಡಿ ಈಗ ಅದ್ಯಾಕೆ ಎಳ್ದ ಎಳ್ದು ಬಿಡ್ತಾ ಇದಾರೆ ಅಂತ ಅರ್ಥ ಆಯ್ತಲ್ಲ ನಂಗೆ. ಏಸ್ ಎಸ್ ಎಸ್, ಬತ್ತು, ಬರ್ಲಿ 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 ಹಾಗೆ. ಹಾ, ಬಂತು ಬಂತು.
Yes yes yes. Wow, super super, success success, nice nice nice. ಆರನೇ ಬಾರಿ ಪ್ರಯತ್ನ ಸಕ್ಸಸ್ ಆಗಿದೆ, ಬಹಳ ಖುಷಿ ಆಯ್ತು. Very nice very nice very nice. ಅಬ್ಬಾ, ಅಂತೂ ಇಂತೂ ಸಕ್ಸಸ್ ಆಗೋಯ್ತು, ಖುಷಿ ಆಗ್ಬಿಡ್ತದಾಗ. Yes super. ಹ್ಮ್ ನಮ್ಮ ಏನು ಈ ಒಂದು ಸರ್ ನಮಸ್ತೆ. ಹಾ ಕಳಿಸ್ಬಿಡಿ ಕಳಿಸ್ಬಿಡಿ, ಅಡ್ಜಸ್ಟ್ ಮಾಡಿ ಕಳ್ಸಿ, ಏನಿಲ್ಲ, ವಾಹನ ಅಡ್ಜಸ್ಟ್ ಮಾಡಿ ಕಳ್ಸ್ಬಿಡ್ರಿ. ಅಂತೂ ಇಂತೂ ಸಕ್ಸಸ್. ಎಸ್, ಎಲ್ಲ ನೀಟಾಗಿ ಎತ್ ನಿಲ್ಸ್ಬಿಟ್ರು ಅಣ್ಣವರು. ಇರೋಣ, ಹೊಂಟೋಯ್ತೀನಿ ನಾನು. ಸೊ ನಮ್ಮ ಕ್ರೇನ್ ಅಣ್ಣವರು ಸಖತ್ತಾಗಿ ಬ್ಯಾಲೆನ್ಸ್ ಮಾಡಿ ಎತ್ ನಿಲ್ಸಿದ್ದಾರೆ. ಸೊ ಅವ್ರಿಗೆ ಒಂದು ಧನ್ಯವಾದಗಳನ್ನ ಸಲ್ಲಿಸ್ರಪ್ಪ. ನಮ್ಮ ಅಣ್ಣವರು ಕ್ರೇನ್ನವರು ಸಖತ್ತಾಗಿ ಹ್ಯಾಂಡ್ಲ್ ಮಾಡಿದ್ರು. ಸೊ ನಾವು ನಿಂತ್ಕೊಂಡು ಹೇಳೋರ್ಗೇನು ಸಲೀಸಾಗಿ ಹೇಳ್ಬೋದು, ಆದ್ರೆ ವರ್ಕ್ ಮಾಡೋರ್ಗೆ ಗೊತ್ತು ಪರಿಸ್ಥಿತಿ ಅಲ್ವರಾ? ಹಾ ನಮ್ಗೆ ನೋಡ್ದಕ್ ಹಂಗ ಅನ್ಸ್ತದೆ, ಅಯ್ಯೋ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅನ್ಸ್ತದೆ, ಆದ್ರೆ ನಮ್ದೇನೋ ನಡೆಯಲ್ಲ, ಸುಮ್ನೆ ನಮ್ಮ ಒಂದು ಅನಿಸಿಕೆ ಅಷ್ಟೇ. ಎಸ್, ಸಕ್ಸಸ್ ಆಗಿದೆ, ಒಳ್ಳೇದಲ್ಲಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಆ ನಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದೀವಿ. ತಿರುವುಗಳಲ್ಲಿ ಜೋಪಾನ ನೋಡ್ಕೊ ಬನ್ನಿ, ಹುಷಾರ ಬನ್ನಿ. male mahadeshwara betta ಎರಡನೇ ತಿರುವು ಇದುವೇ ಪೊನ್ನಾಚಿ ತಿರುವು. ಸೊ ಇಲ್ಲಿ ಏನೋ ಈ ಒಂದು ತಮಿಳುನಾಡು ಮೂಲದ ಲಾರಿ ದಬಾಕೊಂಡಿದೆ. ಸೊ ರಾತ್ರಿ ಮೂರುವರೆ ಆ ರಾತ್ರಿ ಸಂದರ್ಭದಲ್ಲಿ ಒಂದು ಲಾರಿ ದಬಾಕತ್ತು. ಸೊ ಯಾರೋ ಒಬ್ರು ಕಾರ್ನವರು ಪುಣ್ಯಾತ್ಮರು ಲೈಟ್ ಕಿಟ್ ಬಿಟ್ಟು ಆವಾಗ ಸದ್ಯದ ಪರಿಸ್ಥಿತಿಗೆ ಆಗ್ತಕ್ಕಂಥ ಅಪಘಾತ ಅನಾಹುತಗಳನ್ನ ತಡೆದಿರ್ತಾರೆ. ಸೊ ಮುಂದೆ ಹಿಂದೆ ಇನ್ನೆಂದು ಈ ತರದ ಅನಾಹುತ ಅಪಘಾತಗಳು ಆಗದೆ ಇರಲಿ. ಧನ್ಯವಾದಗಳು. ಓಕೆ, ಸೂಪರ್, ಎಲ್ಲ ಸಕ್ಸಸ್ ಆಗಿದೆ. male mahadeshwara betta ತಿರುವು ಏನಿದೆ ಒಂದು ಪೊನ್ನಾಚಿ ತಿರುವು. ಸೊ ಇಲ್ಲಿ ಲಾರಿ ಸರಿಸುಮಾರು ರಾತ್ರಿ ಮೂರುವರೆ ಸಮಯಕ್ಕೆ, ರಾತ್ರಿ ಅಲ್ವಾ ಬೆಳಿಗ್ಗೆ ಅಲ್ವಾ, ಹಾ ಬೆಳಿಗ್ಗೆ ಮೂರುವರೆ ಸಮಯಕ್ಕೆ ಈ ಒಂದು ಲಾರಿ ದಬಾಕತ್ತದೆ. ಸೊ ಏನೋ ಡ್ರೈವರು ಸ್ವಲ್ಪ ವೇಗವಾಗಿ ಬಂದು ಬಂದ್ ಬಂದಾಗೆ ತಿರ್ಸಿದ ಪರಿಣಾಮ ಈ ತರ ದಬಾಕೊಂಡಿದೆ. ಸೊ ಅದನ್ನ ಬಂದು ಈಗ ನಮ್ಮ ಕ್ರೇನ್ನವರು ಬಂದು ಸಲೀಸಾಗಿ ಎತ್ ನಿಲ್ಸಿದ್ದಾರೆ. ಸಲೀಸಾಗಲ್ಲ, ನಾಲ್ಕು ಐದು ಆರನೇ ಬಾರಿ ಎತ್ ನಿಲ್ಸಿರೋದು ಪ್ರಯತ್ನ ಅಲ್ಲಿಗಂಟ ಸಕ್ಸಸ್ ಆಗಿಲ್ಲ. ಆದ್ದರಿಂದ ಏನು ನಮ್ಮ ತಾಳು ಬೆಟ್ಟದ ತಿರುವುಗಳಲ್ಲಿ ವಾಹನ ಸವಾರರು ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನ ಬನ್ನಿ, ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಧನ್ಯವಾದಗಳು.